ಹಾಯ್ ಗೆಳೆಯರೇ, ನಾನು ಸುಮನಾ. ನಾನು ಸಿಟಿಯೊಂದರಲ್ಲಿ ವಾಸಿಸುತ್ತಿದ್ದು ಒಮ್ಮೆ ಒಂದು ದಿನ ಮನೆಯಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ನಾನು ಬಿ ಎಡ್ ಎಲ್ಲ ಮುಗಿಸಿ ಕೊನೆಗೆ ನೌಕರಿಗೆ ಸೇರಬೇಕು ಎಂದಾಗಲೇ ನನಗೆ ಕಲ್ಯಾಣ ನಿಶ್ಚಯವಾಗಿತ್ತು. ಮನೆಯ ಸಮಸ್ಯೆಯಿಂದಾಗಿ ನಾನು ಸರಿ ಅಂತ ಹೇಳಿ ಮಾಡಿಕೊಂಡೆ. ನನ್ನ ಯಜಮಾನರು ನನ್ನ ಜೊತೆಗೆ ಮೊದಲ ಮೂರು ವರ್ಷ ನನ್ನ ಜೊತೆಗೆ ಸಿಟಿಯಲ್ಲೇ ಇದ್ದವು. ಇವಾಗ ಅವರಿಗೆ ಪ್ರಮೋಷ ಆಗಿ ವಿದೇಶಕ್ಕೆ ಹೋಗಿ ಎರಡು ವರ್ಷ ಆಗಿದೆ. ಇನ್ನು ಅವರು ಹಬ್ಬಕ್ಕೆ ಮಾತ್ರ ಇಲ್ಲಿಗೆ ಬಂದು ಹೋಗುತ್ತಾರೆ. ಇನ್ನು ಮನೆಯಲ್ಲಿ ನಾನು, ನನ್ನ ಯಜಮಾನರ ಪಾಲಕರು ಇದ್ದು ಅವರ ಜೊತೆಗೆ ನಾನು ಆರಾಮವಾಗಿ ಇದ್ದೇನೆ. ಆದರೆ ನನಗೆ ಕೆಲವೊಮ್ಮೆ ಒಬ್ಬಂಟಿಯಾಗಿದ್ದ ಇದ್ದೀನಿ ಎಂದು ಎನ್ನಿಸುತ್ತೆ. ಯಾಕಂದರೆ ಸಿಟಿಯಲ್ಲಿ ಎಲ್ಲರೂ ತಮ್ಮ ತಮ್ಮ ಯಜಮಾನರ ಜೊತೆಗೆ ಅಡ್ಡಾಡುವುದನ್ನು ನೋಡಿದರೆ ನನಗೆ ಹೊಟ್ಟೆಯುರಿಯುತ್ತೆ. ನಾನೇನು ಕರ್ಮ ಮಾಡಿದ್ದೆ ಅಂತ ಕೆಲವೊಮ್ಮೆ ಅಳು ಬರುತ್ತೆ. ಅಲ್ಲದೆ ಇನ್ನು ಚಳಿಗಾಲ ಬಂದರೆ ನನ್ನ ಕಷ್ಟವನ್ನ ಯಾರಿಗೂ ಹೇಳುವಂತೆ ಇಲ್ಲ, ಯಾಕಂದರೆ ಒಬ್ಬಂಟಿಯಾಗಿ ಇದ್ದವರಿಗೆ ಮಾತ್ರ ಆ ಕಷ್ಟ ಗೊತ್ತಿರುತ್ತೆ. ಇನ್ನು ಇದೆಲ್ಲದರ ನಡುವೆ ವರ್ಷಪೂರ್ತಿ ನನ್ನ ಯಜಮಾನರು ದೂರ ಇರೋದ್ರಿಂದ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಮನೆಯಲ್ಲಿದ್ದಾಗ ಕೈಕೆಲಸ ಮಾಡುತ್ತಾ ಇದ್ದೆ. ಆದರೆ ಇದೆಲ್ಲ ಹೇಳೋಕೆ ಮಾತ್ರ ಚೆಂದ, ಆದರೆ ನಿಜವಾಗಿ ಆ ಕೆಲಸ ಮಾಡುವಾಗ ಸಿಗುವ ಸಂತೋಷವೇ ಬೇರೆ. ಇನ್ನು ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗೆ ನನ್ನ ಜೀವನ ನಡೀತಾ ಇದ್ದಾಗಲೇ ನನ್ನ ಜೀವನದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿತ್ತು. ಒಂದು ದಿನ ನನ್ನ ಯಜಮಾನರು ಫೋನ್ ಮಾಡಿ, ನಮ್ಮ ಫ್ರೆಂಡ್ ಕೈಯಲ್ಲಿ ಒಂದು ಗಿಫ್ಟ್ ಕೊಟ್ಟು ಕಳಿಸ್ತಾ ಇದ್ದೀನಿ, ಅದನ್ನು ತಗೊಂಡು ಮನೇಲಿ ಇಡು, ನಾಳೆ ಸಾಯಂಕಾಲ ಮನೆಗೆ ಬರ್ತಾನೆ ಅಂತ ಹೇಳಿದರು. ಆಗ ನಾನು ಯಾರು ಅಂತ ಕೇಳಿದಾಗ ಅವನು ನಿನಗೆ ಪರಿಚಯ ಇಲ್ಲ, ಅವನು ಇಲ್ಲೇ ನನ್ನ ಜೊತೆಗೆ ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡ್ತಾನೆ, ನಾಳೆ ಅವರ ಮನೆಗೆ ಹೋಗಿ ಆಮೇಲೆ ಅಲ್ಲಿಂದ ನಮ್ಮ ಮನೆಗೆ ಬರ್ತಾನೆ, ಅವನಿಗೆ ನಮ್ಮ ಮನೆ ಅಡ್ರೆಸ್ ಕೊಟ್ಟಿದ್ದೀನಿ ಅಂತ ಹೇಳಿದರು. ಆಗ ನಾನು ಸರಿ ಅಂತ ಹೇಳಿದೆ. ಆಗ ನಾನು ಇದೇನು ಅಂತ ದೊಡ್ಡ ಗಿಫ್ಟ್ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಏನಾದರೂ ಇರುತ್ತೆ ಬಿಡು ನನಗ್ಯಾಕೆ ಅಂತ ಸುಮ್ಮನಾದೆ. ಇನ್ನು ಮಾರನೇ ದಿನ ಸಾಯಂಕಾಲ ನಾನು ಕಾಯ್ತಾ ಕೂತಿದ್ದೆ. ಸಂಜೆ ಐದು ಗಂಟೆ ಆಗಿತ್ತು. ಆಗ ಇದ್ದಕ್ಕಿಂದಂತೆ ಕಾಲಿಂಗ್ ಬೆಲ್ ಶಬ್ದ ಕೇಳಿ ಹೋಗಿ ಬಾಗಿಲು ತೆರೆದು ನೋಡಿದಾಗ ಒಬ್ಬ ಯುವಕ ನಿಂತಿದ್ದ. ಅವನನ್ನ ನೋಡಿದರೆ ಎಲ್ಲೋ ನೋಡಿದೀನಿ ಅಂತ ನನಗೆ ಅನುಮಾನ ಶುರುವಾಯಿತು. ನಾನು ಅವನನ್ನ ಒಳಗೆ ಕರೆದು ಕೂರಿಸಿದೆ. ಇದೇ ಹೊತ್ತಿಗೆ ನಮ್ಮ ಯಜಮಾನ್ರು ಪಾಲಕರು ಇವನನ್ನ ಮಾತಾಡಿಸಿ ವಾಕಿಂಗ್ ಅಂತ ಪಾರ್ಕ್ ಕಡೆಗೆ ಹೋದರು. ಹೀಗೆ ಹೋಗುವಾಗ ಸರಿ ಬರ್ತೀನಿ ರೋಹನ್ ಅಂತ ಹೇಳಿ ಬಿಟ್ಟರು. ನನಗೆ ಆ ಹೆಸರು ಕೇಳಿ ಸ್ವಲ್ಪ ಶಾಕ್ ಎನ್ನಿಸಿತು. ಅವನು ಬೇರೆ ಯಾರೂ ಅಲ್ಲ, ನನ್ನ ಸ್ನೇಹಿತ. ನಾನು ಡಿಗ್ರಿ ಓದಿ ಮುಗಿಸಿದ ಬಳಿಕ ಇಂಗ್ಲಿಷ್ ಟ್ಯೂಷನ್ಗೆ ಹೋಗ್ತಿದ್ದೆ. ಅಲ್ಲಿ ಮೊದಲ ಬಾರಿ ನೋಡಿದ್ದ ಅವನು ನನ್ನ ಹೀಗೆ ದಿನ ಮಾತಾಡಿ ಮಾತಾಡಿ ಕೊನೆಗೆ ನಮ್ಮ ಸ್ನೇಹ ಗಾಢವಾಗಿತ್ತು. ಅಲ್ಲದೆ ಅವನು ನನ್ನ ಎಲ್ಲ ವಿಷಯದಲ್ಲೂ ಸಹಾಯ ಮಾಡ್ತಿದ್ದರಿಂದ ಅವನು ನನ್ನ ಆಪ್ತ ಗೆಳೆಯನಾಗಿ ಬಿಟ್ಟಿದ್ದ. ಹೀಗೆ ಒಂದು ದಿನ ಬರುವಾಗ ಅವನು ಯಾಕೋ ಚಿಂತೆಯಲ್ಲಿ ಇದ್ದ. ಆಗ ನಾನು ಯಾಕೆ ಅಂತ ಕೇಳಿದಾಗ ಅವನು ನನಗೆ ಇಂಗ್ಲಿಷ್ ಪರೀಕ್ಷೆಗಳಲ್ಲಿ ಸಾಧನೆ ಮಾಡುವುದೇ ಬಹುಮುಖ್ಯ, ನನಗೆ ಹೆಚ್ಚು ಧೈರ್ಯವಿಲ್ಲ, ನಾನು ಎಲ್ಲಿ ತಪ್ಪುತ್ತಿದ್ದೀನೋ ಎಂದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದ. ಆಗ ನಾನು ನನಗೆ ಗೊತ್ತು ಬೇರೆ ಏನೋ ವಿಷಯ ಇದೆ, ಆದರೆ ನೀನು ನನಗೆ ಹೇಳ್ತಾ ಇಲ್ಲ ಎಂದಾಗ ಅವನು ಮೊದಲಿಗೆ ಏನಿಲ್ಲ ಎಂದು ಹೇಳಿದ. ಕೊನೆಗೆ ನನ್ನ ಮೇಲೆ ಆಣೆ ಮಾಡು ಎಂದಾಗ ಅವನು ನನ್ನನ್ನು ಇಷ್ಟಪಡುತ್ತಿದ್ದಿಗಾಗಿ ಹೇಳಿದ್ದ. ಆಗ ನಾನು ಇದೆಲ್ಲ ಆಗೋದಿಲ್ಲ, ನಾವಿಬ್ಬರೂ ಸ್ನೇಹಿತರು ಅಂತ ಹೇಳಿದ್ದೆ. ಇದಾದ ಎರಡು ದಿನಗಳ ನಂತರ ಮೊಬೈಲ್ ಬಂದ್ ಮಾಡಿಕೊಂಡು ನಾಪತ್ತೆಯಾಗಿದ್ದ ರೋಹನ್ ಪತ್ತೆಯಾಗಿದ್ದೆ ಇವತ್ತು. ಅದು ನನ್ನ ಯಜಮಾನರ ಸ್ನೇಹಿತ. ಅದು ಹೇಗೆ ಸಾಧ್ಯ ಅಂತ ಯೋಚಿಸಿದಾಗ ಅವನು ಯಾಕೆ ಒಳಗೆ ಕರೆಯೋದಿಲ್ವಾ ಹಳೆ ಸ್ನೇಹಿತನ್ನ ಎಂದು ಕೇಳಿದಾಗ ನಾನು ಹಾಗೆಲ್ಲ ಬಾರೋ ಅಂತ ಹೇಳಿದೆ. ಅವನು ಒಳಗೆ ಬಂದು ಕುಳಿತಿದ್ದ. ನಾನು ಅವನಿಗೆ ಚಹಾ ಮಾಡಿಕೊಂಡು ಬಂದು ಅವನ ಜೊತೆಗೆ ಮಾತುಕತೆಗೆ ಕುಳಿತಾಗ ಅವನು ತನ್ನ ಜೀವನ ಬಗ್ಗೆ ಮತ್ತು ಅವತ್ತು ನಾಪತ್ತೆಯಾಗಿದ್ದ ಕಾರಣ ತಿಳಿಸಿದ. ಅಲ್ಲದೆ ಹೀಗೆ ಅಲೆಯುತ್ತಿದ್ದಾಗ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅಲ್ಲಿಯೇ ನಿನ್ನ ಯಜಮಾನರ ಪರಿಚಯವಾಗಿ ನಾವಿಬ್ಬರು ಗೆಳೆಯರಾಗಿ ಇದ್ದೆವು. ಆಮೇಲೆ ನಾನು ಅಲ್ಲಿಂದ ವಿದೇಶಕ್ಕೆ ಹೋಗಿ ನಾಲ್ಕು ವರ್ಷ ಅಲ್ಲಿಯೇ ಇದ್ದೆ. ಇವಾಗ ಮತ್ತೆ ನನಗೆ ಪ್ರಮೋಷನ್ ಕೊಟ್ಟು ಇಲ್ಲಿಗೆ ಕಳಿಸಿದ್ದಾರೆ ಅಂತ ಗೌರವದಿಂದ ಮಾತಾಡ್ತಾ ಹೇಳಿದ. ಆಗ ನಾನು ಯಾಕೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ, ನಾನು ಪರಿಚಯ ಇಲ್ಲದಿರುವ ಹಾಗೆ ಅಂತ ಕೇಳಿದಾಗ ಅವನು ಏನಿಲ್ಲ ಅಂತ ಹೇಳಿದ. ಆಗ ನಾನು ಪರವಾಗಿಲ್ಲ, ಮೊದಲಿನ ಹಾಗೆ ಮಾತಾಡೋ ಅಂತ ಹೇಳಿದೆ. ಆಮೇಲೆ ಸ್ವಲ್ಪ ಹೊತ್ತಿನಲ್ಲಿ ಮಳೆ ಬರೋಕೆ ಅಂತ ಶುರುವಾದಾಗ ಹೀಗೆ ಮಾತನಾಡುತ್ತಾ ಕೂತಿದ್ದೆ. ಆಗ ನಾನು ಇವತ್ತು ಇಲ್ಲೇ ಇರು, ಊಟ ಮಾಡಿಕೊಂಡು ಹೋಗು ಅಂತ ಹೇಳ್ದೆ. ಆಗ ಅವನು ಆಗೋದಿಲ್ಲ, ಹೋಗ್ತೀನಿ ಅಂತ ಹೇಳಿದ. ಆಗ ನಾನು ಸರಿ ಆಯಿತು, ಸ್ವಲ್ಪ ಹೊತ್ತು ಕೂತಾದ್ರೂ ಹೋಗು ಎಂದಾಗ ಸರಿ ಅಂತ ಹೇಳಿದ. ಹೀಗೆ ಕಾಫಿ ತೆಗೆದುಕೊಂಡು ಬಂದು ಆತನಿಗೆ ಕೊಟ್ಟು ಆತನ ಜೊತೆ ಮಾತಾಡ್ತಾ ಮಾತಾಡ್ತಾ ಇದ್ದಾಗ ನಾನು ಹೇಗಿದೆ ನಿನ್ನ ಜೀವನ ಅಂತ ಕೇಳಿದಾಗ ಅವನು ಸುಮ್ಮನಿದ್ದ. ಯಾಕೆ ಅಂತ ಕೇಳಿದಾಗ ಅವನು ಪರವಾಗಿಲ್ಲ, ಹೆಂಗೋ ನಡೀತಿದೆ, ಇನ್ನೂ ಕಲ್ಯಾಣ ಆಗಿಲ್ಲ, ನನ್ನ ಮರೆಯೋಕೆ ಆಗ್ತಿಲ್ಲ ಅಂತ ಹೇಳಿದ. ಆಗ ನಾನು ಸುಳ್ಳು ಹೇಳ್ಬೇಡ ಎಂದಾಗ ಅವನು ನನ್ನ ಮೇಲೆ ಆಣೆ ಮಾಡಿ ನಿಜ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ಬೇಜಾರು ಎನ್ನಿಸಿತು. ಆಗ ನಾನು ಅವತ್ತು ತಪ್ಪು ಮಾಡಿದೆ, ನಿನ್ನ ಮಾತಿಗೆ ಬೆಲೆ ಕೊಡಬೇಕಾಗಿತ್ತು, ಇಲ್ಲದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲ್ಲ ಅಂತ ನನ್ನೆಲ್ಲ ಸಮಸ್ಯೆ ಕಷ್ಟ ಎಲ್ಲವನ್ನ ಹೇಳಿದೆ. ಆಗ ಅವನು ನಿನ್ನ ಯಜಮಾನನಿಗೆ ಬುದ್ಧಿ ಇಲ್ಲ, ನಿನ್ನ ಬಿಟ್ಟು ವಿದೇಶಕ್ಕೆ ಹೋಗಿದ್ದಾನೆ, ಅವನೊಬ್ಬ ಮೂರ್ಖ ಅಂತ ಹೇಳಿದಾಗ ನನಗೆ ಸಿಟ್ಟು ಬಂದಿತ್ತು. ಆದರೆ ಅವನ ಮಾತು ನಿಜವಾಗಿತ್ತು. ಆಮೇಲೆ ಅವನು ಬೇರೆ ಕಡೆಗೆ ನೋಡುತ್ತಾ ಯಾರಾದರೂ ಹೀಗೆ ಮಾಡ್ತಾರಾ ಅಂತ ಹೇಳಿದ. ಆಗ ನಾನು ನನ್ನ ಜೀವನ ಹೀಗೆ ಇದೆ ಬಿಡು, ಕಷ್ಟದ ಜೀವನ, ನಿನಗೆ ನನಗಿಂತ ಚೆನ್ನಾಗಿರುವ ಒಳ್ಳೆಯವರು ಸಿಗ್ತಾರೆ ಅಂತ ಹೇಳಿದಾಗ ಅವನು ನಿನ್ನ ಯಜಮಾನ ಅದೃಷ್ಟವಂತ, ಅವನಿಗೆ ನೀನು ಸಿಕ್ಕೇ, ಆದರೆ ನನಗೂ ನಿನ್ನಂತ ಒಳ್ಳೆಯವರು ಸಿಗಬೇಕಲ್ಲ ಅಂತ ಸಪ್ಪೆ ಮುಖ ಮಾಡಿದ. ಆಗ ನಾನು ಏನು ಅದೃಷ್ಟ ಏನೋ, ಅವನೇ ಇವಾಗ ನನ್ನ ಜೊತೆಗೆ ಇಲ್ಲ, ಯಾವಾಗಲೂ ದುಡ್ಡು ದುಡ್ಡು ಅಂತ ಇರ್ತಾನೆ ಹೇಳಿದಾಗ ಅವನು ಒಂದು ವೇಳೆ ಅವನ ಜಾಗದಲ್ಲಿ ನಾನು ಇದ್ದರೆ ಒಂದು ಕ್ಷಣನೂ ಬಿಟ್ಟು ಇರುತ್ತಿರಲಿಲ್ಲ ಅಂತ ನನ್ನ ದುರುಗುಟ್ಟಿ ನೋಡ್ತಾ ಹೇಳಿದ.
ನಾನು ಏನು ಮಾಡುತ್ತಿದ್ದೆ ಅಂತ ಅವನನ್ನೇ ನೋಡುತ್ತಾ ಕೇಳಿದಾಗ ಅವನು ಅದನ್ನ ಮಾಡ್ತಿದ್ದೆ ಅಂತ ಹೇಳಿದ. ಆಗ ನಾನು ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳು ಅಥವಾ ಅದನ್ನ ನನ್ನ ಜೊತೆಗೆ ಆ ಕೆಲಸ ಮಾಡಿ ತೋರಿಸು ಅಂತ ಕಣ್ಣು ಹೊಡೆದೆ. ಅಲ್ಲಿಗೆ ಅವನಿಗೆ ಎಲ್ಲವೂ ಅರ್ಥವಾಗಿ ಆ ಕಾರ್ಯಕ್ರಮವನ್ನು ಮುಗಿಸಿದ. ಇನ್ನು ಹೊರಗಡೆ ಮಳೆ ಬರುತ್ತಿದ್ದರಿಂದ ಮನೆಗೆ ಯಾರೂ ಬರುವ ತೊಂದರೆಯೇ ಇದ್ದಿರಲಿಲ್ಲ. ಮಳೆ ಒಂದೆರಡು ಗಂಟೆ ಜೋರಾಗಿ ಸುರಿದ ಕಾರಣ ಅವನು ಅಲ್ಲಿವರೆಗೆ ನಮ್ಮ ಮನೆಯಲ್ಲಿಯೇ ಇದ್ದು ಜೀವನದಲ್ಲಿ ನಾನು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಗಿಫ್ಟ್ ಅನ್ನು ಕೊಟ್ಟ. ಹೀಗೆ ಒಂದು ತಗೊಂಡರೆ ಮತ್ತೊಂದು ಉಚಿತ ಎಂಬಂತೆ ನನ್ನ ಯಜಮಾನ ಕಳಿಸಿದ್ದ ಗಿಫ್ಟ್ ಜೊತೆಗೆ ಮತ್ತೊಂದು ಗಿಫ್ಟ್ ಕೊಟ್ಟಿದ್ದ. ಆದರೆ ಅವತ್ತು ಹೀಗೆ ಅಚಾನಕ್ ಆಗಿ ಆ ಘಟನೆ ನಡೆದಿದ್ದರಿಂದ ನಾನು ಸುಮ್ಮನೆ ಇದ್ದೆ. ಹೀಗೆ ಇದಾದ ಮೇಲೆ ಸಮಯ ಸಿಕ್ಕಾಗೊಮ್ಮೆ ನಾನು ಹೊರಗೆ ಹೋಗಿ ಬಂದು ಕೆಲಸ ಮಾಡುತ್ತಿದ್ದೆ. ಆದರೆ ಇದಾದ ಮೇಲೆ ನನಗೆ ಒಂದು ಮಾತು ಅರ್ಥವಾಯಿತು. ಅದೇನು ಎಂದರೆ, ಜೀವನ ಎನ್ನುವುದು ಒಂದು ದೊಡ್ಡ ವಿಷಯ ಮತ್ತು ಪ್ರತಿ ವ್ಯಕ್ತಿಯ ಅದಕ್ಕೆ ಹೊಂದಿರುವ ಅರ್ಥವೂ ವಿಭಿನ್ನವಾಗಿರಬಹುದು. ಇದು ಪ್ರತಿ ವ್ಯಕ್ತಿಯ ಭಾವನಾತ್ಮಕ ಮತ್ತು ಮಾನಸಿಕ ಸ್ಥಿತಿಗಳನ್ನು ಒಳಗೊಂಡಿರುತ್ತದೆ. ಇದು ವೈಯಕ್ತಿಕ, ಸಾಮಾಜಿಕ ಅಥವಾ ದೃಷ್ಟಿಕೋನಕ್ಕೆ ಅನುಗುಣವಾಗಿ ವಿವಿಧ ಅರ್ಥಗಳನ್ನು ಹೊತ್ತಿರಬಹುದು. ಅಲ್ಲದೆ ಎಲ್ಲರ ಜೀವನದಲ್ಲಿ ಹೀಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಇನ್ನು ನಾನು ಅವತ್ತು ಮಾಡಿದ್ದ ಕೆಲಸ ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ. ಆದರೆ ಕುಟುಂಬವು ಒಂದು ಭದ್ರವಾದ ಆಧಾರವಾಗಿದ್ದು ಇಲ್ಲಿ ನಾವು ಸಂತೋಷ, ದುಃಖ ಮತ್ತು ನಿರಾಶೆಗಳನ್ನು ಹಂಚಿಕೊಳ್ಳಬಹುದು. ಕುಟುಂಬದ ಸದಸ್ಯರು ಪರಸ್ಪರ ಸಹಾಯ ಮತ್ತು ಕಾಳಜಿ ವ್ಯಕ್ತಪಡಿಸುತ್ತಾರೆ. ಇದು ಭಾವನಾತ್ಮಕವಾಗಿ ಸಂತೋಷವನ್ನು ತರುವ ಪ್ರಕ್ರಿಯೆಯಾಗಿರುತ್ತದೆ. ಹೀಗಾಗಿ ಎಲ್ಲರೂ ಕುಟುಂಬಕ್ಕೆ ಮತ್ತು ಸದಸ್ಯರಿಗೆ ಪ್ರಾಮುಖ್ಯತೆಯನ್ನು ನೀಡಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.